ಒಕ್ಕಲಿಗರಿದ್ದೀವಿ, SC ST ಜನಾಂಗದವ್ರು ಇದ್ದೀವಿ. ನಾವ್ಯಾರು ನಿಮಗೆ ಕಣ್ಣಿಗೆ ಕಾಣಿಸ್ಲಿಲ್ವಾ? 4% ಮೀಸಲಾತಿ ಕೊಡಂಗಿದ್ರೆ ಹಿಂದೂ ಯುವಕರಿಗೆ ಕೊಡಿ. ಯಾಕೆ ಮುಸಲ್ಮಾನರಿಗೆ ಮಾತ್ರ ಕೊಡ್ತೀವ್ರಿ? ಹಿಂದೂಗಳು ಯಾರು ನಿಮಗೆ ಓಟ್ ಹಾಕಿಲ್ವಾ? ಇದೊಂದು ಏನು 4% ಮೀಸಲಾತಿ ಗುತ್ತಿಗೆ ಕೊಡ್ಬೇಕು ಅಂತ ಮಾಡಿದ್ರಿ, ಅದನ್ನು ಕೊಟ್ರೆ ಪ್ರತಿಯೊಬ್ಬ ಹಿಂದೂ ಕೂಡ ನಾವು ನಿಮಗೆ ಯಾವುದೇ ಕಾರಣಕ್ಕೂ ಮಲ್ಕೊಳಕ್ ಬಿಡಲ್ಲ, ನಿಮಗೆ ವಿಧಾನಸೌಧಕ್ಕೆ ಹೋಗಕ್ ಬಿಡಲ್ಲ, ಆ ಒಂದು ಮೀಸಲಾತಿ ಜಾರಿ ಮಾಡಕ್ ನಾವು ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ನಿನ್ನೆ ಕಾಶ್ಮೀರದಲ್ಲಿ ಸುಮಾರು 27-28 ಜನ ನಮ್ಮ ಹಿಂದೂ ಸಮಾಜದ ಅನೇಕ ಹಿರಿಯ ವ್ಯಕ್ತಿಗಳು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀನೊಬ್ಬ ಹಿಂದೂನಾ, ನೀನೊಬ್ಬ ಹಿಂದೂನಾ ಅಂತ ಕೇಳಿ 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 ಇವತ್ತು ಅವ್ರು ಗುಂಡಿ ಹೊಡೆದಿದ್ದಾರೆ. ಆಧಾರ್ ಕಾರ್ಡ್ ಚೆಕ್ ಮಾಡಿದ್ದಾರೆ, ಮುಂಜಿ ಆಗಿದೆಯೋ ಇಲ್ಲ ಚೆಕ್ ಮಾಡಿದ್ದಾರೆ. ನಾನು ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರೇ, ಹಿಂದೂಗಳಿಗೋಸ್ಕರ ನೀವು ಇವಾಗ ಹಿಟ್ಲರ್ ಆಗಿ, ಹಿಟ್ಲರ್ ನೀವು ಆಗಬೇಕು. ಹಿಟ್ಲರ್ ಆದಾಗ ಮಾತ್ರ ಪ್ರತಿಯೊಬ್ಬ ಹಿಂದೂಗೂ ಕೂಡ ನೀವು ನ್ಯಾಯ ಕೊಟ್ಟಂಗಾಗತ್ತೆ. ಈ ಸಂದರ್ಭದಲ್ಲಿ ಸೌಮ್ಯವಾಗಿ ವರ್ತಿಸಬೇಡಿ. ಈ ಸಂದರ್ಭದಲ್ಲಿ ನೀವು ಪ್ರತಿಯೊಬ್ಬ ಹಿಂದೂ ಕೂಡ ರಕ್ಷಣೆ ಕೊಡ್ಬೇಕಾದ ನಿಮ್ಮ ಧರ್ಮ. ನೀವು ಯಾವುದೇ ರೀತಿಯಾದಂತ ನೀವು ಮುಂದುವರಿರಿ, ನಾವೆಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೀವಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಇಡೀ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಅವರ ಕಷ್ಟ ಸುಖಕ್ಕೆ ತಾವು ಸ್ಪಂದಿಸಬೇಕು. ಜೊತೆಗೆ ಏನಿವತ್ತು ಸ್ವಾತಿಯ ಕಗ್ಗೊಲೆ ಆಗಿದೆ, ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಲವ್ ಜಿಹಾದ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ರಾಜ್ಯ ಸರ್ಕಾರ ಕೇಳ್ತಾ, ಬಿಸಿಲಲ್ಲೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಸೇರಿದಿರಿ. ಕ್ರಾಂತಿವೀರ ಬ್ರಿಗೇಡ್ ಅನೇಕ ರಾಜ್ಯಗಳಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ. ಆಳಂದದಲ್ಲಿ ನಮ್ಮ ಬೀರಪ್ಪನ ದೇವಸ್ಥಾನ ವಕ್ಫ್ ಖಾತೆಗೆ ಸೇರಿದೆ ಅಂತ ಗೊತ್ತಾಗ್ತಿದ್ದಂಗೆನೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಠಾಧೀಶರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದ್ವಿ. ನಾಳೆ ಎಲ್ಲ ನಾಡ್ದೊಳಗೆ ಆ ಏನು ಆಳಂದ ಸೌಳಗಿ ಮಠ ನೀವು ಅದು ವಕ್ಫ್ ಖಾತೆಯಿಂದ ತೆಗೀಲಿಲ್ಲ ಅಂತ ಆಯ್ತು ಅಂದ್ರೆ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಇಡೀ ಸ್ವಾಮೀಜಿಗಳೆಲ್ಲ ಕೂತಂತ ಸಂದರ್ಭದಲ್ಲಿ ಈ ಸ್ವಾಮೀಜಿಗಳಿಗೆ ನ್ಯಾಯ ಕೊಟ್ಟು ಒಂದೇ ದಿನದಲ್ಲಿ ಆ ಒಂದು ಖಾತೆಯನ್ನು ಬದಲಾವಣೆ ಮಾಡಿ ಮತ್ತೆ ಅದೇ ದೇವಸ್ಥಾನ ಕೊಟ್ಟಂಥದ್ದು ಈ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕ್ರಾಂತಿವೀರ ಬ್ರಿಗೇಡಿನ ಹೋರಾಟಕ್ಕೆ ಸಂದ ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲೇ ಹಿಂದೂ ಸಮಾಜದಲ್ಲೂ ಕೂಡ ಕಷ್ಟ ಅಂತ ಬಂದಂತ ಸಂದರ್ಭದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ನಾವು ಯಾವತ್ತೂ ಕೂಡ ಇಲ್ಲಿ ಇದ್ದೇ ಇರ್ತೀವಿ. ಪ್ರತಿಯೊಬ್ಬ ಹಿಂದೂವಿನ ಕಷ್ಟಕ್ಕೂ ಕೂಡ ಕ್ರಾಂತಿವೀರ ಬ್ರಿಗೇಡ್ ಎಲ್ಲ ಮಠಾಧೀಶರ ನೇತೃತ್ವ ಮತ್ತು ನನ್ನ ತಂದೆ KS ಈಶ್ವರಪ್ಪನವರ ನೇತೃತ್ವದಲ್ಲಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಬಿಸಿಲಿದ್ರು ಕೂಡ ತಾವೆಲ್ಲರೂ ಕೂಡ ಇಷ್ಟೊಂದು ಶಾಂತಿಯಾಗಿ ತಾವೆಲ್ಲರೂ ಕೂಡ ವರ್ತಿಸಿದಿರಿ. ನಿಜಕ್ಕೂ ಆ ಸೋದರಿ ಸ್ವಾತಿಗೆ ಖಂಡಿತವಾಗಿ ಅವಳ ಆತ್ಮಕ್ಕೆ ಶಾಂತಿ ಸಿಗತ್ತೆ, ನಮ್ಮ ಹೋರಾಟಕ್ಕೆ ಜಯ ಖಂಡಿತವಾಗಿ ಸಿಕ್ಕೇ ಸಿಗತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಭಾರತ್ ಮಾತಾ ಕಿ.